ತಾಯಿ ಕೆಟ್ಟವಳಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತೀವಿ. ಅಂತಹ ತಾಯಿ ತಂದೆಗಳ ಕಡೆಗಿಂತ ಕಡೆಗಣೆಗೆ ಒಳಗಾಗಿರ್ತಕ್ಕಂಥ ಮಕ್ಕಳನ್ನು ಕೂಡ ಸಾಕುವಂತ ಎಲ್ಲಾದರೂ ಒಂದು ನೈಜವಾಗಿರ್ತಕ್ಕಂಥ ದೇವಾಲಯ ಇದ್ರೆ ಅದು ಕಾರ್ಮೆಲದ ಈ ಸ್ಕೂಲ್ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತ ಶಾಲೆಯನ್ನು ನಡೆಸ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಮಾತೆಯರಿಗೆ ಮತ್ತೊಮ್ಮೆ ವಂದಿಸ್ತಾ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪಾಲಕರಿಗೆ ವಂದಿಸಿ, ಮಕ್ಕಳಿಗೆ ವಿದ್ಯೆಯನ್ನ ದಾನ ಮಾಡತಕ್ಕಂಥದ್ದು, ವಿದ್ಯೆಯ ಅರ್ಜನೆಯನ್ನ ಮಾಡತಕ್ಕಂಥದ್ದು ಅಂತೇಳಿ ನಾವು ಕರಿತೀವಿ, ಶಿಕ್ಷಣವನ್ನ ಕೊಡತಕ್ಕಂಥದ್ದು. ಆದ್ರೆ ಶಿಕ್ಷಣದ ಮೂಲ ಉದ್ದೇಶ ಏನು ಅಂತಂದ್ರೆ, ಮನುಷ್ಯ ಯಾವಾಗ ಹುಟ್ಟುವಾಗ ಬರ್ತಾನೋ ಅವಾಗ ಭಯಭೀತನಾಗಿರ್ತಾನೆ. ಆ ಭಯದೊಳಗಡೆ ಆ ಮಗು ಅಳ್ತಾ ಅಳ್ತಾ ಈ ಭೂಮಿಯನ್ನ ನೋಡುತ್ತೆ. ಆ ನೋಡಿದ ಭಯದೊಳಗಡೆ ಇರ್ತಕ್ಕಂಥ ಮಗುವಿಗೆ ಆ ಭಯವನ್ನ ಹೋಗಲಾಡಿಸ್ಬೇಕು ಅಂತಂದ್ರೆ ಅದಕ್ಕೆ ಔಪಚಾರಿಕವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನು ಕೊಡಬೇಕು. ಅದು ಹೆಚ್ಚಿನ ಮಟ್ಟದೊಳಗಡೆ ಸಿಗ್ತಕ್ಕಂಥದ್ದು ಎಲ್ಲಿ ಅಂತ ಕೇಳಿದ್ರೆ ಶಾಲೆ. ಆದರೆ ಆ ಮಗುವಿಗೆ ಶಿಕ್ಷಣ ಪ್ರಾರಂಭವಾಗೋದು ಅದು ಯಾವಾಗ ಆ ತಾಯಿಯ ಹೊಟ್ಟೆ ಒಳಗಡೆ ಭ್ರೂಣಾಗಿ ಕಾಣಿಸ್ಕೊಳ್ಳುತ್ತೋ ಅಂದಿನಿಂದ ಅದರ ಶಿಕ್ಷಣ ಪ್ರಾರಂಭ ಆಗಿರುತ್ತೆ. ಅದಕ್ಕೆ ಒಳಗಡೆ ಒಂದು ಸಂಸ್ಕಾರ ಇರುತ್ತೆ. ಅದಕ್ಕೆ ನಮ್ಮ ಹಳ್ಳಿ ಒಳಗಡೆ ಬಹಳ ಹೇಳ್ತೀವಿ, ಗರ್ಭ ಸಂಸ್ಕಾರ ಅಂತೇಳಿ ಮಾಡ್ತೀವಿ, ನಾವು ಸೀಮಂತ ಕಾರ್ಯ ಅಂತಲೂ ಮಾಡ್ತಾ ಇರ್ತೀವಿ. ಯಾಕಂದ್ರೆ ಒಳ್ಳೆಯ ನಡೆ ನುಡಿಗಳು ಎಲ್ಲರ ಹಾರೈಕೆಯಿಂದ ಒಳ್ಳೆಯ ಮಗು ಈ ಭೂಮಿಗೆ ಬರಬೇಕು ಅಂತಕ್ಕಂಥದ್ದು. ಆದ್ರೆ ಬರಬರ್ತಕ್ಕಂಥ ದಿನಗಳಲ್ಲಿ ಮಕ್ಕಳನ್ನ ಯಾವ ಹಂತಕ್ಕೆ ನಾವು ತೆಗೆದುಕೊಂಡು ಲೋಕಕ್ಕೆ ತೆಗೆದುಕೊಂಡು ಬಂದ್ಬಿಟ್ಟಿವಿ. ಇವತ್ತು ಸೀಮಂತ ಕಾರ್ಯವನ್ನು ಇರ್ಬೋದು, ಆ ಮಗುವಿಗೆ ಒಂದು ಸಂಸ್ಕಾರ, ಆ ಯಾವ ಮನೆಯಿಂದ ಆ ತಾಯಿ ಬಂದಿರ್ತಾಳೋ ಆ ತಾಯಿಯ ತವರ ಮನೆಯ ಉಡುಗೊರೆ ಅವರಿಗಿರ್ಲಿ ಅಂತೇಳಿ ಉಡುದತ್ತಿ ಕಾರ್ಯಕ್ರಮ ಅಂತ ಹೇಳಿ ಮಾಡ್ತೀವಿ. ಅವೆಲ್ಲಗಳು ಕೂಡ ಇವತ್ತು ಫ್ಯಾಷನ್ ಆಗ್ತದೆ. ಅದರ ಮೂಲ ಉದ್ದೇಶವನ್ನು ನಾವು ತಿಳಿಸ್ತಾ ಇಲ್ಲ. ಒಂದು ಮಗು ಬಂದಾಗ ಬರ್ತಡೇ ಮಾಡ್ತೀವಿ, ಒಂದು ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಆದ್ರೆ ಈ ಜಗತ್ತಿನ ಮೇಲೆ ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ರಾಷ್ಟ್ರ ಇದೆ, ಅದರ ಹೆಸರು ಇಸ್ರೇಲ್ ಅಂತ ಹೇಳಿ. ಅದರ ಜನಸಂಖ್ಯೆ ಇರೋದು 80 ಲಕ್ಷ. ಆ 80 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ದೇಶದಲ್ಲಿ ಜಗತ್ತಿನ ಮೇಲೆ ಇವತ್ತಿನವರೆಗೂ 15 ಜನರನ್ನ ಬಹಳಷ್ಟು ಆಗರ್ಭ ಶ್ರೀಮಂತರು, ಜಗತ್ತಿನ ಶ್ರೀಮಂತರು ಅಂದ್ರೆ 15 ಜನರ ಪಟ್ಟಿಯನ್ನು ತೆಗೆದುಕೊಂಡ್ರೆ, 15 ಜನರ ಸಾಧನೆಯನ್ನು ತೆಗೆದುಕೊಂಡ್ರೆ, ಅದರಲ್ಲಿ 7ರಿಂದ 8 ಜನ ಯಾರು ಇರ್ತಾರೆ ಅಂತ ಕೇಳಿದ್ರೆ ಆ ಇಸ್ರೇಲ್ ದೇಶದ ಜನರು ಇರ್ತಾರೆ. ಅಲ್ಲಿ ಒಂದು ಮಗು ಹುಟ್ಟಿತು ಅಂತಂದ್ರೆ ನಮ್ಮಲ್ಲಿ ಯಾವ ರೀತಿ ಆ ಮಗುವನ್ನ 3 ವರ್ಷದವರೆಗೆ ಹೊರಗ ತೆಗೆದುಕೊಂಡು ಬರೋದಿಲ್ಲ, 3 ತಿಂಗಳವರೆಗೆ ಹಡದ ತಂದೆಗಳನ್ನು ತೋರಿಸ್ಲಿಕ್ಕೆ ದಿನ ನೋಡ್ಬೇಕಪ್ಪ ಅಂತ ಹೇಳ್ತೀವಿ ನಾವು. ಆದ್ರೆ ಮಗ ಹುಟ್ಟಿದ ನಂತರ ಅವರೊಂದು ಪ್ರಾರ್ಥನೆಯನ್ನ ಮಾಡ್ತಾರೆ. ಮಗು.